ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದು ದೋಸ್ತಲ್ಲ ಗಾಡಿ ಕಳಿಸಿರೋದು?
ಹಾಂ, Ashok Leyland Dosth.
ಮಾಡಲ್ ಎಷ್ಟು ಗಾಡಿ ಇದು?
2017.
ಓನರ್ ಎಷ್ಟಾಗಿದ್ದಾರೆ ಗಾಡಿದು?
ನಾಲ್ಕು ಜನ, ಇವಾಗ ಮೂರನೇ ಓನರಲ್ಲಿ ಇದೆ ಅದು. ಇನ್ನು ನಮ್ಮ ಹೆಸ್ರು ಮೇಲೆ ಆಗಿಲ್ಲ. ಈ ವಾರದಲ್ಲಿ ನಮ್ಮ ಹೆಸ್ರು ಮೇಲೆ ಆಗುತ್ತೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಿಸೆಂಬರ್ ಎಂಡ್ವರೆಗಿದೆ. FC fresh ಹಾಕಿ 1.5 ತಿಂಗಳಾಗೈತೆ ಅಷ್ಟೇ.
ದೋಸ್ತಲ್ಲಿ ಯಾವುದು ವೇರಿಯಂಟ್ ಇದು? LS ಯಾವುದು?
ಹಾಂ, ಎಲ್ಲಿ.
ಎಲ್ಲಿ ಬರುತ್ತೆ?
ಹ್ಞೂ.
ಪವರ್ ಸ್ಟೀರಿಂಗ್ ಬರುತ್ತೆ ಇದು?
ಇಲ್ಲ ಇಲ್ಲ, ಸಾದಾ ಸ್ಟೇರಿಂಗ್.
ಪವರ್ ಸ್ಟೀರಿಂಗ್ ಬರುತ್ತೆ.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನೂ ಇಲ್ಲ ಸರ್, ಮುಂದ್ಗಡೆ ಬಂಪರ್ ಇದೆಯಲ್ಲ ಅಷ್ಟೇ.
ಅದು ಬಿಟ್ಟರೆ ಬೇರೆ ಏನು ಮಾಡಿಸಿಲ್ಲ?
ಹ್ಞೂ ಹ್ಞೂ.
2000 ಎಷ್ಟಂದ್ರೆ ಮಾಡಲ್ಲ?
17.
2017 ಮಾಡಲು. ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ರನ್ನಿಂಗ್ 2.40 ರನ್ನಿಂಗ್ ಆಗಿದೆ.
2.40 ಹೊಡಿದೆಯಾ?
ಹ್ಞೂ, ಒರಿಜಿನಲ್ ರೆಕಾರ್ಡ್, ಮತ್ತು ಮೈನಸ್ ಮಾಡೋದು ಅದು ಇದು ಏನೂ ಇಲ್ಲ.
ಹ್ಞೂ ಹ್ಞೂ
ಜೆನ್ಯೂನ್ ರನ್ನಿಂಗ್ ಆಗಿದೆ.
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ ಇದು?
ಮೈಲೇಜ್ ಇನ್ನೂ 18 ಬರ್ತೈತೆ.
ಎಷ್ಟು, 18 ಕೊಡ್ತಾ ಇದೆಯಾ?
ಹ್ಞೂ, ಅದು ಒಂದೇ ಮನೆದು ಗಾಡಿ.
ಹಾಂ ಹಾಂ
ಅವ್ರು ಲೋನ್ಗೋಸ್ಕರ ಇದು ಮಾಡ್ಕೊಂಡಿದ್ದಾರೆ. ಮತ್ತು ಇವಾಗ ನಾನೇ ಸೆಕೆಂಡ್ ಪಾರ್ಟಿ. ಅಂದರೆ ಇಲ್ಲಿವರೆಗೆ ಅಣ್ಣ ತಮ್ಮ ಅವರವರೇ ಇದು ಮಾಡ್ಕೊಂಡಿರೋದು.
ಹ್ಞೂ ಹ್ಞೂ ಹ್ಞೂ
ಇವಾಗ ನಾನು ಐತಲ್ಲ ನಮ್ಮ ಹೆಸ್ರು ಮೇಲೆ ಮಾಡ್ಕೊತಾ ಇರೋದು, ನಾವು ಬೇರೆಯವ್ರು ತೊಗೊಂಡು.
ನೀರು ತೊಟ್ಟಿ ಎಲ್ಲ ಚೆನ್ನಾಗಿದೆಯಲ್ಲ?
ಹಾಂ, ತೊಟ್ಟಿಯಲ್ಲಿ ಒಂದು ಚೂರು ಚೂರು ಟಿಂಕರಿಂಗ್ ಕೆಲಸ ಇದೆ. ಅಷ್ಟೇ. ಪ್ಲಾಟ್ಫಾರಮ್ ಹತ್ರ ಒಂದು ಚೂರು ಚೂರು ಕೆಲಸ ಇದೆ.
ಸಣ್ಣ ಪುಟ್ಟ ಟಿಂಕರಿಂಗ್ ಐತೆ.
ಹಾಂ, ಸಣ್ಣ ಪುಟ್ಟ ಒಂದು 5-10 ಸಾವಿರ ರೂಪಾಯಿ ಖರ್ಚಿದೆ.
ಹ್ಞೂ ಹ್ಞೂ
ಮತ್ತು ಅದು ಬಿಟ್ಟರೆ ಬೇರೆ ಏನು ಕೆಲಸ ಇಲ್ಲ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಲೊಕೇಶನ್ನು ಇದು ಭದ್ರಾವತಿ.
ಎಷ್ಟು ಹೇಳ್ತೀರಿ ರೇಟ್?
ಭದ್ರಾವತಿಯಿಂದ 6 ಕಿಲೋಮೀಟ್ರ್ ವೀರಾಪುರ ಅಂತ.
ಭದ್ರಾವತಿಯಿಂದ 6 ಕಿಲೋಮೀಟರ್ ಆಗುತ್ತೆ, ವೀರಾಪುರ.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ರೇಟ್ ಅಣ್ಣ, ಇದು 4.10 ಹೇಳ್ತಾ ಇದ್ದೀವಿ.
4.10?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಒಂದು 3.95 ಮಟ್ಟ ಮಾಡಿಕೊಡೋಣ.
3.95?
ಹ್ಞೂ.
ಫೈನಲು?
ಗಾಡಿ ಇಂಜಿನ್ ಕಂಡೀಷನ್ ಎಲ್ಲ ಕ್ಲಾಸ್ ಆಗಿದೆ. ಮತ್ತು ಆಯಿಲ್ ಚೇಂಜ್ ಮಾಡಿಸಿ ಏನೊಂದು 1000 ಕಿಲೋಮೀಟ್ರ್ ಹೊಡೆದಿರ್ಬೋದು ಅಷ್ಟೇ.
ಹ್ಞೂ ಹ್ಞೂ ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಹಾಂ, ಮತ್ತು ಟೈರ್ ಎಲ್ಲ ಐತಲ್ಲ, ಒಂದು 75-80% tyre ಇದೆ, ಫೋರ್ ಟೈರ್.
ಎಲ್ಲ ಚೆನ್ನಾಗೈತೆ?
ಹ್ಞೂ.
ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, okay okay.
Thank you, bye.
ಹಾಂ, thank you.